Gajendra moksha ಶ್ರೀಮದ್ಭಾಗವತ ಪುರಾಣದ ಎಂಟನೇ ಸ್ಕಂಧದಿಂದ. ಗಜೇಂದ್ರ ಮೋಕ್ಷವು ಭಗವಾನ್ ವಿಷ್ಣುವಿನ ಕೃಪೆ ಮತ್ತು ಭಕ್ತಿಯ ಮಹತ್ವವನ್ನು ವಿವರಿಸುವ ಕಥೆಯಾಗಿದೆ. ಈ ಕಥೆಯಲ್ಲಿ ಗಜೇಂದ್ರ ಎಂಬ ಆನೆ ಮೊಸಳೆಯೊಂದರಿಂದ ಪೀಡಿತನಾಗಿ ಭಗವಂತನನ್ನು ಪ್ರಾರ್ಥಿಸಿ ಮೋಕ್ಷವನ್ನು ಪಡೆಯುತ್ತಾನೆ. ಇಂದ್ರದ್ಯುಮ್ನ ಮಹಾರಾಜನ ಶಾಪ. ಪಾಂಡ್ಯ ದೇಶದ ಇಂದ್ರದ್ಯುಮ್ನ ಮಹಾರಾಜನು ಭಗವತ್ ಭಕ್ತನಾಗಿದ್ದನು. ಒಂದು ದಿನ ತ್ರಿಕೂಟ ಪರ್ವತದಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಅಗಸ್ತ್ಯ ಮಹರ್ಷಿಯು ಅವನನ್ನು ಭೇಟಿಯಾಗಿ ಗೌರವ ನೀಡದ ಕಾರಣ ಮಹರ್ಷಿಯು ಕೋಪಗೊಂಡು ರಾಜನಿಗೆ ಆನೆಯ ರೂಪದಲ್ಲಿ ಜನ್ಮ ಪಡೆಯುವಂತೆ ಶಾಪ ನೀಡಿದರು. ಗಜೇಂದ್ರನ ಜನ್ಮ ಮತ್ತು ಮೊಸಳೆಯ ಆಕ್ರಮಣ. ಇಂದ್ರದ್ಯುಮ್ನನು ಆನೆಯ ರೂಪದಲ್ಲಿ ಗಜೇಂದ್ರನಾಗಿ ಜನ್ಮ ಪಡೆದನು. ಒಂದು ದಿನ ಗಜೇಂದ್ರನು ತನ್ನ ಕುಟುಂಬದೊಂದಿಗೆ ಸರೋವರದಲ್ಲಿ ಜಲಕ್ರೀಡೆ ಮಾಡುತ್ತಿದ್ದಾಗ ಮೊಸಳೆಯೊಂದು ಅವನ ಕಾಲನ್ನು ಕಚ್ಚಿ ಹಿಡಿದಿತು. ಗಜೇಂದ್ರನು ತನ್ನ ಶಕ್ತಿಯಿಂದ ಮೊಸಳೆಯಿಂದ ಪಾರಾಗಲು ಪ್ರಯತ್ನಿಸಿದರೂ ಮೊಸಳೆಯು ಅವನನ್ನು ಬಿಟ್ಟಿಲ್ಲ. ಭಗವಂತನ ಪ್ರಾರ್ಥನೆ. ಹ ಆರ ಆರು ವರ್ಷಗಳ ಹೋರಾಟದ ನಂತರ ಗಜೇಂದ್ರನು ದೈಹಿಕ ಮತ್ತು ಮಾನಸಿಕವಾಗಿ ದಣಿದು ಭಗವಂತನನ್ನು ಪ್ರಾರ್ಥಿಸಲು ಆರಂಭಿಸಿದನು. ಅವನು ಭಗವಂತನನ್ನು ಈ ರೀತಿ ಪ್ರಾರ್ಥಿಸಿದನು: ಓಂ ನಮೋ ಭಗವತೆ ತಸ್ಮೈ ಯತ ಏತಚ್ಚಿದಾತ್ಮಕಂ ಪುರುಷಾಯಾದಿಬೀಜಾಯು ಪರೇಶಾಯಾಭಿಧೀಮಹಿ. ಈ ಪ್ರಾರ್ಥನೆಯ ಮೂಲಕ ಗಜೇಂದ್ರನು ಭಗವಂತನ ಶರಣಾಗತಿಯಾಗಿ ತನ್ನನ್ನು ರಕ್ಷಿಸಲು ಕೋರಿದನು. ಭಗವಂತನ ಪ್ರತ್ಯಕ್ಷತೆ ಮತ್ತು ಮೋಕ್ಷ. ಗಜೇಂದ್ರನ ಪ್ರಾರ್ಥನೆಗೆ ಸ್ಪಂದಿಸಿದ ಭಗವಂತನು ಗರುಡನ ಮೇಲೆ ಬಂದು ಚಕ್ರದಿಂದ ಮೊಸಳೆಯ ತಲೆಯನ್ನು ಕತ್ತರಿಸಿ ಗಜೇಂದ್ರನನ್ನು ರಕ್ಷಿಸಿದನು. ಈ ಮೂಲಕ ಗಜೇಂದ್ರನು ಮೋಕ್ಷವನ್ನು ಪಡೆದು ಭಗವಂತನ ಲೋಕಕ್ಕೆ ಸೇರಿದನು.